ನಮಸ್ತೆ ವೀಕ್ಷಕರೇ, chitraloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಮತ್ತು chitraloka ಯೂಟ್ಯೂಬ್ ಚಾನಲ್ ಸಂಪಾದಕರಾದಂಥ km veeresh ಅವರು ಹಾಗೂ ನನ್ನ ಜೊತೆ ಸ್ನೇಹಿತರಾದಂಥ ಶಿವು ಅವರಿದ್ದಾರೆ. ಇವತ್ತಿನ ದಿವಸ ಮೈಸೂರಿನಲ್ಲಿ ಕುವೆಂಪು ಯೂನಿವರ್ಸಿಟಿ ಅದರ ಒಳಗಡೆ ಇರ್ತಕ್ಕಂಥ ಒಂದು ಮ್ಯೂಸಿಯಮ್ಮು ಈ ಒಂದು ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಾ ಇದೆ ನೋಡಿ. ಈ ಒಂದು ಬಿಲ್ಡಿಂಗ್ನಲ್ಲಿ ಏನು ವಿಶೇಷತೆ ಅಂದರೆ, ಕನ್ನಡದಲ್ಲಿ ಬಹಳಷ್ಟು ಬಹಳಷ್ಟು ಹೆಸರು ಮಾಡಿದಂಥ ಚಿತ್ರ KGF ಭಾಗ ಒಂದು ಮತ್ತು ಭಾಗ ಎರಡು ಹಾಗೂ ಉಮಾ ಉಮಾಪತಿಯವರ ನಿರ್ಮಿಸಿದಂಥ ಮುರಳಿ ಶ್ರೀ ಮುರಳಿ ಅವರು ಆಕ್ಟ್ ಮಾಡಿದಂಥ ಚಿತ್ರ ಮದಗಜ.
ಮುರಳಿ ಅವ್ರ ಮದಗಜ ಮದಗಜ
ಇದರಲ್ಲಿ ಏನಂದ್ರೆ ಎಕ್ಸ್ಟೀರಿಯರ್ ಆಫ್ the building ಅಂದ್ರೆ ಹೊರಗಡೆ ಇರ್ತಕ್ಕಂಥ ಪೋರ್ಷನ್ಸ್ನ ಈ ಬಿಲ್ಡಿಂಗ್ ನಲ್ಲೇ ಮಾಡಿರೋದು. ಇದು ಹೆರಿಟೇಜು. ಇದು ಸುಮಾರು ಒಂದು ಎಷ್ಟು ವರ್ಷ ಆಗಿರ್ಬೋದು ನಿಮ್ಮ?
ಸರ್, ಇದು ಈ ಬಿಲ್ಡಿಂಗ್ ಬಂದು ನೂರ ಮೂವತ್ತೊಂಬತ್ತು ವರ್ಷ ಆಗಿದೆ ಸರ್ ಬಿಲ್ಡಿಂಗ್.
ನೂರ ಮೂವತ್ತೊಂಬತ್ತು ವರ್ಷದ ಹಿಂದಿನ ಕಾಲದಂತ ಒಂದು ಬಿಲ್ಡಿಂಗ್ ಇದು. ಇದು ಏನಂದ್ರೆ ಈ ಒಂದು KGF ಅಲ್ಲಿ ನೀವು ನೋಡಿರಬಹುದು, ಆ ಇವರು ಯಶ್ ಅವರು ಹೊರಗಡೆ ಬಂದು ಒಂದು ಬಂದೂಕಿಟ್ಟುಕೊಂಡು ತೋರ್ಸತಕ್ಕಂತ ಸನ್ನಿವೇಶಗಳು.
ಹೌದೌದು ಹೌದು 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 ಸರ್. ಇಲ್ಲಿ ವಿಲನ್ ವಿಲನ್ ಮನೆ ವಿಲನ್ ಮನೆ
ಇಲ್ಲಿಂದ ವಿಲ್ಲನ್ ಮನೆ ಇದು ತೋರಿಸಿದ್ದಾರೆ. ಇಲ್ಲಿಂದ ಸುಮಾರು ಆ ಕಡೆ ಒಂದು ಪೋರ್ಷನ್ ತೋರಿಸ್ತೀನಿ, ಹೋಗೋಣ ಬನ್ನಿ ವೀಕ್ಷಕರೇ. ಇದು ನೋಡಿ, ಈ ಒಂದು ನೂರ ಮೂವತ್ತೊಂಬತ್ತು ವರ್ಷದ ಬಿಲ್ಡಿಂಗ್ ಆದ್ರೂ ಇವತ್ತು ಎಷ್ಟು ಗಟ್ಟುಮುಟ್ಟಾಗಿದೆ ಅಂದ್ರೆ ಇದು ಹೇಳಲಿಕ್ಕೆ ಬರಲ್ಲ. ಇವಾಗ ಒಂಚೂರು ರಿಪೇರಿ ಮಾಡಿಸ್ಲಿಕ್ಕೆ ಒಂದು ಬಿಲ್ಡಿಂಗ್ ನ ಕ್ಲೋಸ್ ಮಾಡಿದ್ದಾರೆ. ನಮಗೀಗ ಸದ್ಯಕ್ಕೆ ಎಕ್ಸ್ಟೀರಿಯರ್ ಅಷ್ಟೇ ಸಿಕ್ಕಿದೆ, ನಿಮ್ಗೆ ಎಕ್ಸ್ಟೀರಿಯರ್ ಆಫ್ the portion ನಾವು ತೋರಿಸ್ತೀವಿ. ಇದರಲ್ಲಿ ಬೇರೆ ಇನ್ನೇನೇನು ನೀವು ನೋಡಿರ್ತಕ್ಕಂಥದ್ದು?
ಸರ್. ಇದು ನಾವು ಇದು ಈ ಬಿಲ್ಡಿಂಗ್ ನಮ್ಗೆ ಫಸ್ಟ್ ನಮ್ಗೆ ಹೊರಗಡೆ ಅಂತ ಕೊಟ್ಟಿದ್ದು, ನಮ್ಗೆ ಹೊರಗಡೆ ಅಂತ ಸಿನಿಮಾಗೆ ಸಿನಿಮಾ ಶೂಟಿಂಗ್ ಅಂತ ಕೊಟ್ಟಿದ್ದು ವಿಷ್ಣು ಸರ್ದು, ಪಿ ವಾಸು ಅವ್ರ ಡೈರೆಕ್ಟ್ರು, ಕೊಬ್ಬರಿ ಮಂಜು ಅವ್ರ ಪ್ರೊಡ್ಯೂಸರು, ಹೃದಯವಂತ ಅಂತ ಹೃದಯವಂತ ಅಂದ್ಬಿಟ್ಟು ಅದು ಹೊರಗಡೆ ಮನೆ ಮನೆ ಹೊರಗಡೆನೂ ಕೊಟ್ರು, ಹೊರಗಡೆನೂ ಕೊಟ್ರು.
ಹ್ಮ್ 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 ಹಾ ಓಹೋ, ಹೃದಯವಂತ ಅನ್ನೋ ಸಿನಿಮಾ. ಹಾ ಹಾ ಓಕೆ.
ಅದಾದ್ಮೇಲೆ ನಮ್ಮ ಮೈಸೂರು ಬಾಲು ಅಂತ ನಿಮ್ಗೆ ಗೊತ್ತಿರ್ಬೇಕು, ಬಾಲು ಪ್ರೊಡ್ಯೂಸರು ರಾಯನ್ ಸಿಂಗ್ ಬಾಬು ಆಪ್ತರು, ಅವರು ಸಿನಿಮಾ ಮಾಡ್ತಾರೆ.
ಹಾ ಹಾ ಓಕೆ. ಹಾ,
ಆ ಸಿನಿಮಾ ಹೆಸರು ಬಂದು ಬಲಗಾಲಿಟ್ಟು ಹೊರಗಡೆ ಬಾ ಅಂತ.
ಬಲಗಾಲಿಟ್ಟು ಒಳಗಡೆ.
ಎಸ್ ನಾರಾಯಣ ಅವ್ರ ಹೀರೋ, ದಿನೇಶ್ ಬಾಬು ಅವ್ರು ಡೈರೆಕ್ಟರ್.
ಹಾ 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 ಹ್ಮ್
ಆ ಸಿನಿಮಾನು ಅಷ್ಟೇ ಒಳಗಡೆ ಮತ್ತೆ ಹೊರಗಡೆ ಎರಡು ಮಾಡಿದೀವಿ.
ಈಗ ಇವತ್ತು ನಮಗೆ ಒಳಗೋಗೋ ಅವಕಾಶ ಇಲ್ಲ.
ಹೊರಗಡೆ ಎಲ್ಲ ಫುಲ್ ಲಾಕ್ ಮಾಡಿದ್ದಾರೆ ಸರ್. ಲಾಕ್ ಏನಕ್ಕೆ ಮಾಡಿದ್ದಾರೆ ಅಂತಂದ್ರೆ ರಿಪೇರಿ ನಡೀತಾ ಇದೆ ಸರ್.
ಹಾ ಹಾ ಓಕೆ.
ಟೋಟಲ್ ಬಿಲ್ಡಿಂಗ್ ರಿಪೇರಿ ನಡೀತಾ ಇದೆ. ಒಂದ್ ಎರಡರಿಂದ ಮೂರು ವರ್ಷ ಇದಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿದ್ದೇನೆ.
ಹ್ಮ್
ಈ ಬಿಲ್ಡಿಂಗ್ ನ ಫುಲ್, ಈ ಬಿಲ್ಡಿಂಗ್ ಏನೇನು ಕೆಲಸಗಳಿದೆ ಅವೆಲ್ಲ ಕೆಲಸಗಳು ಮಾಡಿಸ್ತಾ ಇದ್ದಾರೆ.
ಹ್ಮ್
ಅದರಿಂದ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ ಸರ್.
ಹ್ಮ್ ಒಳಗಡೆ ಏನಿತ್ತು ಶಿವ ಅವರೇ?
ಸರ್ ಇದು ನಿಮ್ಗೆ ನೀವು ಎಲ್ಲೂ ನೋಡಕ್ಕಾಗದಿರೋಂಥದ್ದು ಅಂತ ಒಂದು ಚಿತ್ರಣದ್ದು ಒಂದು ಆ ಹೆರಿಟೇಜ್ ಕಂಬಗಳು, ಬಹಳ ಮುದ್ದಾದ ಕಂಬಗಳಿದೆ.
ಹ್ಮ್ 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 ಹ್ಮ್
ಒಂದು ತೊಟ್ಟಿ ಮನೆ ತರ. ಆಮೇಲೆ ಹಗ್ಗದ ಲಿಫ್ಟ್ ಇದೆ, ಹಗ್ಗದ ಲಿಫ್ಟ್ ಇದೆ, ಎರಡು ವರಂಡ ಇದೆ, ಎರಡು ಹಾಲ್ ಇದೆ. ಎರಡು ಹಾಲು ಅಂದ್ರೆ ಇದೇನಪ್ಪಾ ಅಂತಂದ್ರೆ ಇದು ಇದ್ರ ಈ ಈ ಬಿಲ್ಡಿಂಗ್ ವಿಶೇಷ ಏನಪ್ಪಾ ಅಂತಂದ್ರೆ ಯಾರ್ ಬಿಲ್ಡಿಂಗ್ ಇದು ಅಂದ್ರೆ ಜಯಲಕ್ಷ್ಮಿ. ಈ ಬಿಲ್ಡಿಂಗ್ ಒರಿಜಿನಲ್ ಹೆಸರು ಬಂದು ಜಯಲಕ್ಷ್ಮಿ ವಿಲಾಸ್ ಅಂತ, ಜಯಲಕ್ಷ್ಮಿ ವಿಲಾಸ್ ಅಂತ ಬಿಲ್ಡಿಂಗ್ ಹೆಸರು, ಮಹಾರಾಣಿಯವ್ರದ್ದು.
ಜಯಲಕ್ಷ್ಮಿ ವಿಲಾಸ. ಓಕೆ. ಹಾ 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 ಹಾ
ಈ ಮೈಸೂರು ಹದಿನೇಳು ಪ್ಯಾಲೇಸ್ ಅಲ್ಲಿ ಇದೊಂದು ಪ್ಯಾಲೇಸ್.
ಹ್ಮ್
ಟೋಟಲ್ ಮೈಸೂರಲ್ಲಿ ಹದಿನೇಳು ಪ್ಯಾಲೇಸ್ ಇದೆ.
ಹ್ಮ್
ಆ ಹದಿನೇಳು ಪ್ಯಾಲೇಸ್ ಅಲ್ಲಿ ಇದೊಂದು ಪ್ಯಾಲೇಸ್, ಇದೊಂದು ಪ್ಯಾಲೇಸ್ ಆ ಕಾಲಕ್ಕೆ ಆ ಕಾಲಕ್ಕೆ ಹಂಗಾಗಿ ಇದನ್ನ ಮಹಾರಾಣಿಯವ್ರಿಗೆ, ಮಹಾರಾಣಿಯವ್ರು ಇದ್ದಂತ ಮನೆ ಇದು.
ಇದು ಒಂದು ಪ್ಯಾಲೇಸ್. ಹಾ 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 ಹ್ಮ್ ಓಕೆ.
ಇದನ್ನ ಕಾಲಕ್ರಮಣ ಹಂಗೆ ಬರ್ತಾ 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 ಏನ್ ಮಾಡಿದ್ರು, ಏನೋ ಒಂದು ಇನ್ಸ್ಟಿಟ್ಯೂಟ್ಗಳು ಮಾಡ್ಕೊಂಡ್ರು, ಒಂದ್ ಕಾಲೇಜ್ ಸಂಬಂಧಪಟ್ಟಿದ್ದು ಒಂದು ಇದ್ ಮಾಡ್ಕೊಂಡ್ರು, ಹಂಗೆ ಒಂದು ಮ್ಯೂಸಿಯಂ ಮಾಡ್ಕೊಂಡ್ರು.
ಹಾ ಹ್ಮ್
ಮಾಡ್ಕೊಂಡು ನಾವು ಬಹಳ ಒಂದು ಒಂದು ಏನೋ ಹೇಳ್ತಾರೆ ಹೈ ಇಂಫ್ಲುಯೆನ್ಸ್ ಇಂದ ಇಲ್ಲಿ ಇಲ್ಲಿ ಒಬ್ರು ಮುಂಚೆ ಒಬ್ರು, ಅವ್ರ ಹೆಸರು ನಂಗೆ ಐಡಿಯಾ ಇಲ್ಲ, ಅವ್ರು ಬಂದು ವಿಷ್ಣು ಸರ್ಗೆ ತುಂಬಾ ಕ್ಲೋಸ್ ಕ್ಲೋಸ್ ಫ್ರೆಂಡ್ ಅವರು.
ಹ್ಮ್ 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 ಹ್ಮ್
ಅವ್ರ ಇನ್ಫ್ಲುಯೆನ್ಸ್ ಇಂದ ಅವರಿಗೆ ಹೊರಗಡೆ ಹೊರಗಡೆ ಎರಡು ಕೊಟ್ರು.
ಓಕೆ.
ಯಾವ ಫಿಲಮ್ ಹೆಸರು ಅದು, ಹೃದಯವಂತ ಅಂದ್ಬಿಟ್ಟು.
ಹೃದಯವಂತ.
ಹೃದಯವಂತ ಫುಲ್ ಎಂಟೈರ್ ಸಿನಿಮಾ ಇದೇ ಬಿಲ್ಡಿಂಗು, ಒಳಗಡೆ ಮತ್ತೆ ಹೊರಗಡೆ ಎರಡು ಮಾಡಿದೀವಿ.
ಹಾ ಹ್ಮ್ ಹ್ಮ್ ಹ್ಮ್
ಆ ತುಂಬಾ ಒಳಗಡೆ ಚೆನ್ನಾಗಿದೆ ಸರ್. ಈ ನೀವು ಒಳಗಡೆ ಈ ಹಾಲ್ನ ನೀವು ಯಾವ ನೀವು ಹೈದರಾಬಾದ್ ಅಲ್ಲಿ ಅವರು ಏನೇ ಫಿಲ್ಮ್ ಸಿಟಿಲಿ ಹಾಕಿದ್ರು ಇಂಥ ಒಂದು ಹಾಲ್ನ ಅವ್ರು ಮಾಡಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹ್ಮ್ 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 ಹೇಗ್ ಸಾಧ್ಯ ಆಗತ್ತೆ?
ಅಂತ ಒಂದು ಹೊರಗಡೆ ಬಹಳ ಸುಂದರವಾದಂತ ಒಂದು ದೊಡ್ಡ ಹಾಲು.
ಹ್ಮ್ ಹ್ಮ್
ಹೆಚ್ಚು ಕಮ್ಮಿ ನನ್ನ ಪ್ರಕಾರ ಹಾಲಲ್ಲಿ ಹೆಚ್ಚು ಕಮ್ಮಿ ಒಂದು ನೂರು ಜನ ನೂರು ಜನ ನಿಂತ್ಕೋಬಹುದು, ಒಂದು ನೂರು ಜನ ನಿಂತ್ಕೋಬಹುದು ಹಾಲಲ್ಲೇ.
ಹ್ಮ್ ಹ್ಮ್
ಅಂತ ಒಂದು ದೊಡ್ಡ ಹಾಲು. ಆ ತರ ಹಾಲು ಎರಡು ಹಾಲಿದೆ.
ಹ್ಮ್
ಆಮೇಲೆ ಒಂದು ಒಂದು ಇಪ್ಪತ್ತ ಎರಡು ಬೆಡ್ರೂಮ್ ಇದೆ ಈ ಬಿಲ್ಡಿಂಗ್ ಅಲ್ಲಿ.
ಈ ಬಿಲ್ಡಿಂಗ್ ನಲ್ಲ? ಓಕೆ.
ಇಪ್ಪತ್ತೆರಡು ಬೆಡ್ರೂಮ್ ಇದೆ, ಇಪ್ಪತ್ತೆರಡು ಬೆಡ್ರೂಮ್ ಇದೆ.
ಹಾ ಹಾ ಹಾ
ಆಮೇಲೆ ಮಹಾರಾಣಿಯವ್ರು ಪೂಜೆ ಮಾಡ್ತಾ ಇದ್ದಂತ ಆ ತುಳಸಿ ಕಟ್ಟೆ ಇದೆಯಲ್ಲ, ಹೆಚ್ಚು ಕಮ್ಮಿ ನಿಮ್ಗೆ ಹಂಡ್ರೆಡ್ ಬೈ ಹಂಡ್ರೆಡ್ ಇದೆ.
ಹ್ಮ್ ಹ್ಮ್ ಓಹೋ.
ಮಹಾರಾಣಿ ಅವರು ಆ ಪೂಜೆ ಮಾಡ್ತೀವಿ ತುಳಸಿ ಕಟ್ಟೆ ಬಂದು ಹಂಡ್ರೆಡ್ ಬೈ ಹಂಡ್ರೆಡ್ ಇದೆ ಒಳಗಡೆ.
ನೋಡಿ, ಇವಾಗ ನಾವು ಬಂದಿದ್ದೀವಿ, ಬಟ್ ಒಳಗಡೆ ಏನು ತೋರ್ಸಕ್ಕಾಗ್ತಾ ಇಲ್ಲ ನಮ್ಮ ವೀಕ್ಷಕರಿಗೆ.
ಹಾ, ಎಲ್ಲ ಎಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸರ್, ನೀವೇ ನೋಡ್ತಾ ಇದ್ದೀರಾ, ಪ್ರತಿ ಒಂದ್ ಕಡೆನೂ ಬ್ಯಾರಿಗೇಡ್ಸ್ ಹಾಕಿದ್ದಾರೆ, ಕಬ್ಬಣಗಳಿದೆ.
ಹಾ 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 ಹ್ಮ್
ಕಬ್ಬಣಗಳಿದ್ದು ಆಮೇಲೆ ನೋಡಿ ಅಲ್ಲಿ ಏನು ನಾವು ಹೊರಗಡೆ ಅಂದ್ರೆ ಬಾಗ್ಲು ತೆಗೆದ್ರೆ ಅಲ್ಲಿ ಒಂದ್ ಏನೋ ಒಂದ್ ಮಣ್ಣು ಉದ್ರೋದಾಗ್ಲಿ, ಒಂದ್ ಏನೋ ಒಂದ್ ಇಟ್ಕೆ ಬೀಳೋದಾಗ್ಲಿ, ಈ ತರ ಈ ತರ ಒಂದು ಪರಿಸ್ಥಿತಿಲಿ ಇದೆ.
ಹಾ ಹ್ಮ್ ಹ್ಮ್
ಹಂಗಾಗಿ ನಾವು ಅದನ್ನ ನಾವು ಹೊರಗಡೆ ಹೋಗಕ್ ಆಗ್ತಿಲ್ಲ ಸರ್.
ಇದೆಲ್ಲ ಆ ಬಿಲ್ಡಿಂಗ್ ನಲ್ಲಿ ಮೊದ್ಲಿಂದನೂ ಇದ್ದಂತ ಯಾವ್ದೋ ಇದೆ ಈ ಕುದುರೆಗಳು ಅವು ಇವೆಲ್ಲ.
ಸರ್ ಇದು ಆಮೇಲೆ ಮಾಡಿ ಸರ್, ಇದು ಇದು ಆಮೇಲೆ ಮಾಡಿದ್ದು ಆಮೇಲೆ ಮಾಡಿದ್ದು ನಾವು ಇನ್ನೊಂದು ಸಿನಿಮಾ ಮಾಡೋದು ಎಸ್ ನಾರಾಯಣ ಅವ್ರದ್ದೇನೆ ಒಂದು ಮೇಘಮಾಲೆ ಅಂತ, ಮೇಘಮಾಲೆ ಅಂತ ಸಿನಿಮಾ ಮಾಡ್ದು.
ಹ್ಮ್ ಹಾ ಹ್ಮ್
ಇಡೀ ಸಿನಿಮಾ ಪೂರ್ತಿ ಕಾಲೇಜ್ ಸೀನ್ ಮಾಡ್ದೆ ಇದನ್ನ.
ಹ್ಮ್ ಹ್ಮ್ ಹ್ಮ್
ಅದು ಹೆಂಗೆ ಏನಾಗಿದೆ ಅಂದ್ರೆ ಅವಾಗ ಇದೆಲ್ಲ ಇರ್ಲಿಲ್ಲ, ಅವಾಗೆಲ್ಲ ಬೇರೆ ತರ ಇತ್ತು.
ಹ್ಮ್ ಹ್ಮ್
ಸಾಕಷ್ಟು ಸರ್, ಸಾಕಷ್ಟು ಅಂದ್ರೆ ನಿಮ್ಗೆ ಕನ್ನಡ ಸಿನಿಮಾ ಅಂತಲ್ಲ, other languages Tamil, Telugu, Hindi, English picture ಮಾಡಿದೀವಿ.
ಹ್ಮ್ ಹ್ಮ್ ಓಕೆ.
ಒಂದು ಇಂಗ್ಲಿಷ್ ಪಿಕ್ಚರ್ ಕಬೀರ್ ಬೇಡಿ ಅವ್ರದ್ದು the history of the dark jungle ಅಂತ ಒಂದು ಇಂಗ್ಲಿಷ್ ಪಿಕ್ಚರ್ ಮಾಡಿದೀವಿ ಇಲ್ಲಿ.
ಹಾ ಓಕೆ ಓಕೆ ಹಾ
ಅದು ಜೈಲ್ದು ಎಕ್ಸ್ಟೀರಿಯರ್ ಮಾಡಿದೀವಿ. ಬಹಳ ಹಿಂದೆ ಹೇಳ್ತಾ ಇರೋದು ನಾನು ನಿಮ್ಗೆ, ಆ ಬಹುಶಃ ಒಂದ್ ಎಂಬತ್ತೆಂಟು ಎಂಬತ್ತೊಂಬತ್ತು ಅನ್ಕೋತೀನಿ ನಾನು.
ಹಾ ಹ್ಮ್ ಹ್ಮ್
ಆ ಟೈಮಲ್ಲಿ ಒಂದು ಆ ಕಬೀರ್ ಬೇಡಿ ಅವ್ರದ್ದು ಇಂಗ್ಲಿಷ್ ಪಿಕ್ಚರ್ ಮಾಡಿದೀವಿ.
ಇಂಗ್ಲಿಷ್ ಪಿಕ್ಚರ್ ಮಾಡಿದ್ರಿ.
ಎಲ್ಲ ಇಂಥ ಸಿನಿಮಾ ಅಂತಲ್ಲ ಸರ್, ತಮಿಳು, ತೆಲುಗು, ಹಿಂದಿ, ತುಳು ತುಳು ಸಿನಿಮಾನೂ ಮಾಡಿದೀವಿ ಇಲ್ಲಿ.
ಹ್ಮ್ ಹ್ಮ್ ಇಲ್ಲಿ ಓಕೆ.
ಇಲ್ಲಿ ಅಷ್ಟು ಹೆಸರಾದಂಥ ಬಿಲ್ಡಿಂಗ್ ಇದು.
ಇದಕ್ಕೆ ಏನಂತ ಹೇಳಿದ್ರೆ ಬಿಲ್ಡಿಂಗ್ ಹೆಸರು ಜಯಲಕ್ಷ್ಮಿ ವಿಲಾಸ್ ಅಂತ.
ಬಿಲ್ಡಿಂಗ್ ಹೆಸರು ಜಯಲಕ್ಷ್ಮಿ ವಿಲಾಸ್ ಅಂತ. ಒರಿಜಿನಲ್ ಹೆಸರು ಬಂದು ಜಯಲಕ್ಷ್ಮಿ ವಿಲಾಸ್ ಅಂತ.
ಹ್ಮ್
ಈ ಯೂನಿವರ್ಸಿಟಿ ಒಳಗೆ ಇದೊಂದು ಭಾಗ,
ಅಂದ್ರೆ ಕುವೆಂಪು ಯೂನಿವರ್ಸಿಟಿ ಒಳಗಡೆ ಇರ್ತಕ್ಕಂಥದ್ದು ಇದೊಂದು ಭಾಗ.
ಇದೊಂದು ಭಾಗ ಅಷ್ಟೇ, ಭಾಗ ಭಾಗ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿವಸ ಬಂದಿದ್ದೀವಿ, ಬಟ್ ದುರದೃಷ್ಟ ಏನಂದ್ರೆ ನಾವು ಒಳಗಡೆ ಹೋಗಿ ಏನು ತೋರಿಸೋ ಮಟ್ಟಿಗಿಲ್ಲ. ಕಾರಣ ಏನಂದ್ರೆ ಈ ಬಿಲ್ಡಿಂಗು ಪೂರ್ತಿಯಾಗಿ ದುರಸ್ತಿ ಕಾರ್ಯ ನಡೀತಾ ಇದೆ, ಹೀಗಾಗಿ ನಾವು ಒಳಗಡೆ ಹೋಗಕ್ಕಾಗಿಲ್ಲ.
ಆ chitraloka ಪರವಾಗಿ ನಾನು ನಿಮ್ಮಗಳಿಗೆ ಒಂದು ಕ್ಷಮೆ ಕೇಳ್ತಾ ಇದ್ದೀನಿ. ಬರೀ ಎಕ್ಸ್ಟೀರಿಯರ್ ಆಫ್ the building ಮಾತ್ರ ಇವತ್ತು ನಮ್ಗೆ ಇಲ್ಲಿ ಚಿತ್ರೀಕರಣ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದು ನಿಮ್ಗೆ ಈ ಒಂದು ಕಮಾನ್ ನೋ ಅಂದ್ರೆ ಮೇಲ್ಗಡೆ ಇರ್ತಕ್ಕಂಥ ಬ- ಇದನ್ನು ಬಾಲ್ಕನಿ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ K G F cinema ನಿಮ್ಗೆ ಗ್ಯಾಪ್ಕಕ್ಕೆ ಬರ್ಬೋದು. ಪ- ಭಾಗ ಒಂದು, ಭಾಗ ಎರಡು ಈ ಒಂದು ಬಾಲ್ಕನಿನಲ್ಲೆಲ್ಲ ಚಿತ್ರೀಕರಿಸಿದ್ದಾರೆ.
ವಿಲನ್ದು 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 ಇದನ್ನ ನಿಲ್ಸಿದ್ದು ಇಲ್ಲೇನೆ.
ಏನು ಸ್ಟ್ಯಾಚು, ಆ ವಿಲನ್ ಅವರ ಸ್ಟ್ಯಾಚು ನಿಲ್ಸಿದಿಲ್ಲ.
ಈ ಜಾಗ ವಿಲನ್ ಸ್ಟ್ಯಾಚು, ವಿಲನ್ ಸ್ಟ್ಯಾಚು ಇಲ್ಲೇ.
ಯಾಕಂದ್ರೆ ಇವರೇ ಎಲ್ಲ ಜೂನಿಯರ್ ಆರ್ಟಿಸ್ಟ್ಗಳನ್ನ ಎಲ್ಲವೂ ಸಪ್ಲೈ ಮಾಡಿ ಇಲ್ಲಿ ಚಿತ್ರೀಕರಣಕ್ಕೆ ಅನುವು ಮಾಡಿ ಕೊಟ್ಟು ಅವತ್ತಿನ ದಿವಸ ಶಿವ ಅವರು ಕೆ ಜಿ ಎಫ್ ಅಲ್ಲಿ ವರ್ಕ್ ಮಾಡಿರೋದ್ರಿಂದ ಆತನಿಗೆ ನನಗಿಂತ ಹೆಚ್ಚಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಅವರ ಒಂದು ಮುಖಾಂತರನೇ ನಾನು ನಿಮ್ಗೆ ಇವತ್ತಿನ ದಿವಸ ಎಲ್ಲ ತೋರಿಸ್ತಾ ಇದ್ದೀನಿ.
ಹೌದು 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 ಸರ್, ಹೌದು ಸರ್, ಹೌದು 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 ಸರ್, ಹೌದು ಸರ್, ಹೌದು ಸರ್.
ಬಟ್ ಬೇರೆ ಏನು ಸನ್ನಿವೇಶ ಇಲ್ಲಿ ಎಕ್ಸ್ಪೋಸ್ ಮಾಡಿದ್ರು?
ಎಲ್ಲ ಸುಮಾರು ಮಾಡಿದ್ರು ಸರ್. ಫೈಟ್ ಫೈಟ್ ಎಲ್ಲ ಮಾಡಿದ್ರು, ಫೈಟು ಆಮೇಲೆ ಚೇಜಿಂಗು ಪ್ರತಿಯೊಂದು ಮಾಡಿದ್ರು ಸರ್.
ಹ್ಮ್ ಹ್ಮ್ ಅಲ್ಲ, ಈ ಜಾಗದಲ್ಲಿ ನಾನು ಕೇಳ
ಈ ಜಾಗ ಈ ಜಾಗ ಈ ಜಾಗ ಬೈಕ್ಗಳು ಬರೋದು, ಎಷ್ಟೋರ್ ಬರೋದು ಹೋಗೋದು, ಆ ಇಂಟ್ರಡಿಂಗ್ ಶಾರ್ಟ್ಸ್ ಎಲ್ಲ ಇಲ್ಲೇ ಮಾಡಿದ್ವಿ.
ಹಾ. ಹ್ಮ್ ಇಲ್ಲೇ ಮಾಡಿದ್ದು. ಮತ್ತೆ ಇನ್ನೇನು ಬಾ ವಿಷ್ಣು ಸರ್ದ್ ಹೇಳಿದ್ರಿ ಹೃದಯವಂತ, ಅದು ಎಲ್ಲಿ ಬರೀ ಎಂಡೋರ್ ಜಾಸ್ತಿ ಮಾಡಿದ್ರ?
ಹೃದಯ ಮನೆ ಹೊರಗಡೆ ಮನೆ ಹೊರಗಡೆ ಮನೆ ಹೊರಗಡೆ ಜಾಸ್ತಿ ಅದು, ಮನೆ ಹೊರಗಡೆ ಜಾಸ್ತಿ ಅದು, ಹೊರಗಡೆ ಬಹಳ ಕಮ್ಮಿ, ಒಳಗಡೆ ತುಂಬಾ ಜಾಸ್ತಿ.
ಜಾಸ್ತಿ ಆಗಿದೆ. ಹ್ಮ್ ಹಾ ಇವ್ರದ್ದು ಶ್ರೀ ಮುರಳಿ ಅವ್ರದ್ದು ಮದಗಜ ಹೇಳಿದ್ರಲ್ಲ, ಆ ಎಕ್ಸ್ಟೀರಿಯರ್
ಇಡೀ ಮದಗಜ ಎಕ್ಸ್ಟೀರಿಯರ್, ಬರೀ ಎಕ್ಸ್ಟೀರಿಯರ್ ಮಾತ್ರ, ಇಂಟೀರಿಯರ್ ಬಂದು ಬೇರೆ ಕಡೆ ಮಾಡಿ ಬೇರೆ ಕಡೆ ಮಾಡಿ.
ಬೇರೆ ಕಡೆ ಮಾಡಿದ್ದು. ನೋಡಿದ್ರಲ್ಲ ವೀಕ್ಷಕರೇ, ಹೆರಿಟೇಜ್ ಹೌಸಸ್ ಮೈಸೂರು ಅಂದ್ರೆ ಮೈಸೂರಿನಲ್ಲಿ ಇರ್ತಕ್ಕಂಥ ಹೆರಿಟೇಜ್ ಹೌಸಸ್ ಈ ತರದವೆಲ್ಲ ನಾವು ತೋರಿಸ್ತಾ ಇದ್ದೀವಿ. ಇನ್ನೂ ಒಂದಷ್ಟು ಬಹಳಷ್ಟು ಮನೆಗಳನ್ನ ನಾನು ಕೇಳ್ಕೊಂಡಿದ್ದೀನಿ. ಇವತ್ತು ನಾಳೆ ಎರಡು ದಿವಸ ನಾನು ಮೈಸೂರಿನಲ್ಲಿ ಇರ್ತೀನಿ. ಮೈಸೂರಿನಲ್ಲಿ ಚಿತ್ರೀಕರಣ ನಡೆಸ್ತಕ್ಕಂಥ ಸ್ಥಳಗಳನ್ನೆಲ್ಲ ತೋರ್ಸೋದಕ್ಕೆ ನಮ್ಮ chitraloka ಮುಖಾಂತರ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ chitraloka ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ಇರ್ತಕ್ಕಂಥ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ನಿಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ನಾನು ಮತ್ತು ನಮ್ಮ ಕೆ ಎಂ ವೀರೇಶ್ ಅವರು ಮತ್ತೆ ಶಿವು ಅವ್ರನ್ನ ಕರ್ಕೊಂಡು ಮೈಸೂರಿನಲ್ಲಿ ಟೂರ್ಗೆ ಬಂದಿದ್ದೀವಿ. ನಿಮಗೋಸ್ಕರ ಇಲ್ಲಿ ಚಿತ್ರೀಕರಣ ಆಗತಕ್ಕಂಥ ಸ್ಥಳಗಳನ್ನ ತೋರಿಸ್ಬೇಕು ಅಂತ ಹೇಳಿ ಬಂದಿದ್ದೀವಿ. ದಯವಿಟ್ಟು ನೋಡಿ, ನಮ್ಮನ್ನ ಹರಸಿ, ಕಾಮೆಂಟ್ಸ್ ಮಾಡಿ. ಬರ್ತೀನಿ. ನಾನು ನಿಮ್ಮ ಪ್ರೀತಿಯ jayasimha musuri. Thank you.